Hi friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ಜಿರಳೆಗಳಿಗೆ ಮತ್ತು ಗೋಡೆ ಮೇಲೆ ಹೋಗೋದಕ್ಕೆ ಒಂದು ಹೋಮ್ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಅದು ಬೇಗ ಜಾಸ್ತಿ ಕಮ್ಮಿ ಆಗುತ್ತೆ, ಇದರಿಂದ ಇರೋದೇ ಇಲ್ಲ ಫ್ರೆಂಡ್ಸ್. ಇದನ್ನು ಆರಾರು ತಿಂಗಳಿಗೂ ಇಟ್ಕೊಂಡು ಬರ್ತಾಯಿದ್ರೆ ಚೆನ್ನಾಗಿ ಯೂಸ್ ಆಗುತ್ತೆ. ಇದಕ್ಕೆ ಮೆಡಿಕಲ್ ಸ್ಟೋರಿಂದ ಬೋರಿಕ್ ಆ್ಯಸಿಡು, ಬೋರಿಕ್ ಪೌಡರು ಸಿಗುತ್ತೆ. ಮೆಡಿಕಲ್ ಸ್ಟೋರಲ್ಲಿ ಕೇಳಿದ್ರೆ ಕೊಡ್ತಾರೆ. ಇದಕ್ಕೆ ಒಂದು ಪ್ಲಾಸ್ಟಿಕ್ ಕಂಟೈನರ್ ತೊಗೊಳ್ಳಿ, ಯೂಸ್ ಆ್ಯಂಡ್ ಥ್ರೋದು. ಅದನ್ನು ಗ್ಲೌಸ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಕ್ಕೆ ಡೆಟಾಲ್ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ಮೆಲ್ ಚೆನ್ನಾಗಿದ್ದರೆ ಅದು ಜಿರಳೆಗಳಿಗೆ ಅದು ಇಷ್ಟ ಆಗೋದಿಲ್ಲ. ಈ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಮೈದಾ ಮತ್ತು ಸ್ವಲ್ಪ ಸಕ್ಕರೆ ಹಾಕೋದು ವೀಡಿಯೋನಲ್ಲಿಲ್ಲ, ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಗ್ಲೌಸ್ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸಿಂಕ್ ಹತ್ರ ಮತ್ತು ನಿಮಗೆ ಬಾತ್ರೂಮ್ ಹತ್ರ ಎಲ್ಲ ನೀವು ಎಲ್ಲಿ ಜಿರಳೆ ಜಾಸ್ತಿ ಬರುತ್ತೋ ಅಲ್ಲೆಲ್ಲ ಇಟ್ಕೊಬೋದು. ಪೇಸ್ಟ್ ಥರ ಮಾಡಿಬಿಟ್ಟು ರೌಂಡ್ ರೌಂಡ್ ಬಾಲ್ ಥರ ಮಾಡಿಬಿಟ್ಟಾದರೂ ಹಾಕ್ಕೊಬೋದು. ನಾವು ಅಂಟಾಕೋ ಥರ ನೋಡಿ ಚಪಾತಿ ಹಿಟ್ಟು ಥರ ಕಲಸಿಟ್ಕೊಂಡಿದ್ದೀನಿ. ಇದನ್ನು ನೀವು ಅಲ್ಲಲ್ಲಿ ಮೆತ್ತಬೋದು. ಮತ್ತು ಪ್ಲಸ್ ಈ ಥರ ಉಂಡೆ ಮಾಡಿ ಇಟ್ಟರೆ ಜಿರಳೆ ಕಂಪ್ಲೀಟಾಗಿ ಇರೋದಿಲ್ಲ ಫ್ರೆಂಡ್ಸ್. ನಾನು ಇದನ್ನು ಯಾವಾಗಲೂ ನಮ್ಮ ತಾಯಿ ಮನೆಯಲ್ಲಿ ಮಾಡಿದೆ, ಅದಕ್ಕೆ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ. ನಿಮ್ಮ ಮನೆಯಲ್ಲಿ ಒಂದು ಜಿರಳೆನೂ ಇರೋದಿಲ್ಲ. ಸೂಪರ್ ಹೋಮ್ ರೆಮಿಡಿ ಫ್ರೆಂಡ್ಸ್, ಒಂದ್ಸಲಿ ಟ್ರೈ ಮಾಡಿ. Thank you for watching. Please subscribe ಮಾಡ್ಕೊಳ್ಳಿ. ಇಂಥ ಜಾಸ್ತಿ ವೀಡಿಯೋಸ್ನ ನಾನು ಹೋಮ್ ರೆಮಿಡೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.